Welcome back. ಮೈಸೂರಿನ ಮುಡಾ ಹಗರಣ ಇದೆಯಲ್ಲ, ಇದು ಬಿಜೆಪಿಗೆ ಒಂಥರ ಅಸ್ತ್ರ ಸಿಕ್ಕಿದಂತೆ. ಈಗ ಆ ಪ್ರಕರಣದ ವಿರುದ್ಧ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಬೇಕು ಅನ್ನೋದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಬಿಜೆಪಿಗೆ ಒಂಥರ ಇದು ಮುಡಾ ಸೈಟ್ ಹಂಚಿಕೆ ಪ್ರಕರಣ ಇದೆಯಲ್ಲ, ಆಹಾರವಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಈಗ ಕೇಸರಿ ಪಟಾಲಂ ಕಿಡಿಕಾರಿರುವಂಥದ್ದು. ಶುಕ್ರವಾರ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಗೆ ಮುತ್ತಿಗೆ ಹಾಕುವಂತ ಎಲ್ಲಾ ಸಾಧ್ಯತೆ ಕಂಡು ಬರ್ತಾ ಇದೆ. ಸಿಎಂ ತಲೆದಂಡಕ್ಕೆ ಪಟ್ಟು, ಜೊತೆಗೆ ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು, ಹೋರಾಟದ ರೂಪರೇಷೆ ಏನಿರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಹಾಗಾಗಿ ಶುಕ್ರವಾರ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಗೆ ಮುತ್ತಿಗೆ ಹಾಕಬೇಕು ಅಂತೇಳಿ ಈ ಒಂದು ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಆಯಿತು. ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ನಾಯಕರು ಇವತ್ತಿನ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಇದು ಒಂಥರ ರಾಜ್ಯ ಸರ್ಕಾರಕ್ಕೆ ಮುಜುಗರ ತರುವಂತ ಪ್ರಕರಣನೇ ಇದು. ಯಾಕಂದ್ರೆ ಇದರಲ್ಲಿ ಸಿಎಂ ಪತ್ನಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಅವರಿಗೆ ಈ ರೀತಿಯಾಗಿ ಸೈಟನ್ನು ಹಂಚಿಕೆ ಮಾಡಲಾಗಿದೆ ಅಂತೇಳಿ ಬಿಜೆಪಿ ನಾಯಕರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಕಾಂಗ್ರೆಸ್ ನಾಯಕರು ಹೇಳ್ತಾ ಇರುವಂಥದ್ದು ಇದು ಹಂಗಲ್ಲ, ಬಿಜೆಪಿ ಸರ್ಕಾರ ಇದ್ದಾಗಲೇ ಫಿಫ್ಟಿ ಫಿಫ್ಟಿ ಆಗಿದ್ದು, ಇದು ಅದೇನು ಅನುಪಾತ ಬರುತ್ತಲ್ಲ ಐವತ್ತೈವತ್ತರಷ್ಟು, ಅದು ಇವಾಗಲ್ಲ ಬಿಜೆಪಿ ಸರ್ಕಾರ ಇದ್ದಾಗಲೇ ಆಗೋದು ಅಂತೇಳಿ. ಆದ್ರೆ ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಹೇಳ್ತಾ ಇರುವಂಥದ್ದು, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗೋದಕ್ಕೆ ಕಾರಣ ಏನು ಅಂತಂದ್ರೆ ಕುರ್ಚಿಯ ಮೇಲೆ ಯಾರು ಕಣ್ಣನ್ನ ಹಾಕಿದ್ದಾರೆ, ಯಾರು ಆಸೆ ಪಡ್ತಿದ್ದಾರೆ, ಅವರು ಈ ಪ್ರಕರಣವನ್ನು ಮತ್ತೆ ಮುನ್ನೆಲೆಗೆ ತರ್ತಿದ್ದಾರೆ ಅಂತೇಳಿ. ಅಂದ್ರೆ ಅಲ್ಲಿ ಇಂಡೈರೆಕ್ಟ್ ಆಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಕುಮಾರಸ್ವಾಮಿ ಆಕ್ರೋಶವನ್ನ ಹೊರಹಾಕಿದ್ರು. ಇವತ್ತು ಈ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಅಂದ್ರೆ ಯಾವ ರೀತಿಯಾಗಿ ಈ ಒಂದು ಪ್ರಕರಣದ ಬಗ್ಗೆ ಹೋರಾಟ ಮಾಡಬೇಕು ಅಂತೇಳಿ.
ಒಂದ್ ಕೊಡಿ. ಭ್ರಷ್ಟಾಚಾರದ ಬ್ರಹ್ಮಾಂಡದಲ್ಲಿ ಸಿಲುಕಿರುವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನೊಂದು ಮುಡಾದಲ್ಲಿ ಏನು ಡಿನೋಟಿಫಿಕೇಶನ್ಗಳಲ್ಲಿ ಲಾಭ ಅನುಕೂಲ ಪಡ್ಕೊಂಡು ಆಲ್ಟರ್ನೇಟಿವ್ ಸೈಟ್ ಅನ್ನು ಪಡ್ಕೊಂಡಿರೋದು ಕಾನೂನು ವಿರುದ್ಧವಾಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಿದೆ. ಹಾಗಾಗಿ ಅವರು ಪ್ರತಿಪಕ್ಷವಾಗಿಯೂ ಕೆಲಸವನ್ನು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಾಗಿಯೂ ಮಾಡ್ತಾ ಇದ್ದಾರೆ. ಇವರು ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದಾರೆ. ಅಧಿಕಾರ ದುರ್ಬಳಕೆಯನ್ನು ಮಾಡಿರುವಂಥ ವಿಚಾರದಲ್ಲಿ ಈ ರೀತಿ ಲಾಭವನ್ನ ಪಡ್ಕೊಂಡಿರುವಂಥದ್ದು ವಿದ್ರು ವಿರುದ್ಧವಾಗಿ ಇವತ್ತು ಸದನದ ಒಳಗೆ ಹೊರಗೆ ಇವತ್ತು ಮೈಸೂರಿನಲ್ಲಿ ಮುತ್ತಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವಂಥದ್ದಾಗತ್ತೆ. ಈ ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ವಿಜೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರ ಒಂದು ನಾಯಕತ್ವದಲ್ಲಿ ಅಲ್ಲಿ ಮೈಸೂರಿನಲ್ಲಿ ಪ್ರತಿಭಟನೆ ಮಾಡುವಂಥದ್ದಾಗುತ್ತೆ.
ಯಾವತ್ತು ಸರ್?
ಶುಕ್ರವಾರ ದಿನ ಶುಕ್ರವಾರ ದಿನ ಪ್ರತಿಭಟನೆ ಮಾಡುವಂಥದ್ದಾಗುತ್ತೆ.
ಇದು ಈಗ ನಿಮ್ಗೆ ಸಿ.
ನ್ಯಾಯಾಂಗ ತನಿಖೆಗೆ ಅವರು ಅವರೇ ಹಾಕೊಳ್ಳೋಕೆ ರೆಡಿ ಇರ್ತಾರೆ.
ಅವರೇ ನ್ಯಾಯಾಂಗ ತನಿಖೆ ಕೆಂಪಣ್ಣಂದು ಏನಾಗಿದೆ ಗೊತ್ತಿದೆಯಲ್ವಾ? ರೀಡು ರೀಡು ಸಿದ್ದರಾಮಯ್ಯನವರು ರೀಡು ಕೆಲಸಗಳನ್ನ ಈ ಅವ್ರು ಮೊದಲು ಮಾಡೋದೇ ಅದು.
ಅರ್ಕಾವತಿ.
ಈಗ ಏನಾದ್ರು ತಪ್ಪಿಸ್ಕೊಳ್ಳೋಕ್ಕೆ ಇದು ಯಾವುದು ನಮ್ಗೆ ಬೇಕಿಲ್ಲ. ನಮಗೆ ಬೇಕಾಗಿರೋದು ಮೊದಲನೇದಾಗಿ ಸಿದ್ದಮಾ ಸಿದ್ದರಾಮಯ್ಯನವರ ರಾಜೀನಾಮೆ. ಎಲ್ಲಿ ಎಷ್ಟು ಸಲ ಕೇಳ ದಿನ ಕೇಳೋದೇ ಆಗಿದೆ ಇವರು ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ ಮಾಡಿ ಈ ರೀತಿ ಸಿದ್ದರಾಮಯ್ಯನವರು ಈ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.